ಹಾಯ್ ಫ್ರೆಂಡ್ಸ್, Sunitha's Cookingಗೆ ಸ್ವಾಗತ. ಇವತ್ತು ನಾನು ನುಗ್ಗೆ ಸೊಪ್ಪಿಂದ ಪುಡಿ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಒಂದು ಬಾಣಲಿಗೆ ಒಂದೆರಡು ಮೂರು ಸ್ಪೂನಷ್ಟು ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜನ ಹುರಿಬೇಕು, ಎಣ್ಣೆ ಮತ್ತು ಏನೂ ಹಾಕ್ಬೇಡಿ, ಹಾಗೆ ಫ್ರೈ ಮಾಡ್ಕೊಳೋದು. ನೋಡಿ, ಹಾಗೆ ಕಡಲೆಕಾಯಿ ಬೀಜ ಸ್ವಲ್ಪ ಕೆಂಪಗಾದ್ಮೇಲೆ ಒಂದೆರಡರಿಂದ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ. ಖಾರ ಬೇಕು ಅಂದರೆ ಗುಂಟೂರು ಹಾಕೋಬೋದು, ನಾನು ಖಾರ ಇದಕ್ಕೆ ಹಾಕ್ತಿಲ್ಲ. ಹಾಗೆ 2-3 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಅದನ್ನು ಹಾಗೆ ಫ್ರೈ ಮಾಡ್ಕೊಳೋದು. ನೋಡಿ, ಹಾಗೆ ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಜೀರಿಗೆ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ಏನೂ ಹಾಕ್ದೇ ಹಾಗೇ ಡ್ರೈ ಫ್ರೈ ಮಾಡ್ಕೊಳೋದು. ಇದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ಮತ್ತು ಒಂದು ಬಾಣಲೆಲಿ ಬಿಸಿನೀರಿಟ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ನೀವು ಒಂದು ಕಟ್ಟಷ್ಟು ನುಗ್ಗೆ ಸೊಪ್ಪು ತೊಗೊಂಡಿದ್ದೀರ, ಅದು ಬೆಂದರೆ ಒಂದು ಕಪ್ಪಷ್ಟೇ ಆಗೋದು. ನೋಡಿ, ಎಷ್ಟು ನುಗ್ಗೆ ಸೊಪ್ಪಾದರೂ ಹಾಕ್ಬೋದು. ನೋಡಿ, ಆ ಬಿಸಿ ನೀರಿಗೆ ಹಾಕಿ ಚೆನ್ನಾಗಿ ಬೇಯಬೇಕಿದು. ಇದರಲ್ಲಿ ನೀರಿನ ಅಂಶ ಎಲ್ಲ ಸುರಿಬಾರ್ದು, ತುಂಬ ಕಬ್ಬಿಣಾಂಶ ಇರುತ್ತೆ ಇದರಲ್ಲಿ. ಮಕ್ಳಿಗಂತೂ ತುಂಬ ಒಳ್ಳೆಯದು. ನೋಡಿ, ಚೆನ್ನಾಗಿ ನುಗ್ಗೆ ಸೊಪ್ಪನ್ನ ಆ ಬಿಸಿ ನೀರಲ್ಲಿ ಬೇಯಿಸಬೇಕು. ನೋಡ್ತೀವಿ ಬೇಯ್ತಾ ಬೇಯ್ತಾ ಎಷ್ಟು ಕಮ್ಮಿ ಆಗಿದೆ. ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕೋದು. ಆ ನೀರು ಮಾತ್ರ ಬಸಿಬೇಡಿ, ಹಾಗೆ ಹಿಂಗಿಸ್ಬೇಕು. ಇನ್ನೊಂದು ಸ್ವಲ್ಪ ನೀರಿದೆ, ಅದು ಹಾಗೆ ಬೇಯಲಿ. ಫುಲ್ಲು ಬೆಂದು ಒಂದು ಕಪ್ಪಷ್ಟಾಗಿದೆ ಅಷ್ಟೆ. ನಾವು ಒಂದು ಕಟ್ಟಷ್ಟು ನುಗ್ಗೆ ಸೊಪ್ಪಿಗೆ ಒಂದು ಕಪ್ಪಷ್ಟು ಮಾತ್ರ ನುಗ್ಗೆ ಸೊಪ್ಪು ಸಿಕ್ಕಿದೆ ನಮಗೀಗ ಅಷ್ಟೇ. ನೋಡಿ, ಮಿಕ್ಸಿ ಜಾರಿಗೆ ಈ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಹುರಿದಿಟ್ಕೊಂಡಿರೋ ಕಡಲೆಕಾಯಿ ಬೀಜ, ಸ್ವಲ್ಪ ಜೀರಿಗೆ, ಅದು ಪೌಡ್ರ್ ಮಾಡ್ಕೊಳ್ಳೋಣ. ಮತ್ತೊಂದು ಪ್ಯಾನ್ ಇಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ, ಒಂದು ಅರ್ಧ ಸ್ಪೂನು ಕಡಲೆಬೇಳೆ, ಒಂದು ಅರ್ಧ ಸ್ಪೂನು ಉದ್ದಿನಬೇಳೆ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಒಂದು ದೊಡ್ಡ ಗಾತ್ರದ ಸಣ್ಣಗೆ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ. ಪಲ್ಯಕ್ಕೆ ಈರುಳ್ಳಿ ಹಾಕಬೇಕು, ಚೆನ್ನಾಗಿರುತ್ತೆ. ನೋಡಿ, ಅದು ಸ್ವಲ್ಪ ಕೆಂಪಗಾದ್ಮೇಲೆ ತೆಂಗಿನ ತುರಿ, ಹಸಿನೇ ಹಾಕಿದ್ರೆ ಟೇಸ್ಟಾಗಿರುತ್ತೆ. ಹಸಿ ತೆಂಗಿನ ತುರಿ ಹಾಕಿ ಎಣ್ಣೆಲಿ ಫ್ರೈ ಮಾಡೋದು. ಪಲ್ಯ ಕೆಡೋದಿಲ್ಲ ಅಂದ್ಬಿಟ್ಟು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡೋಣ. ಆಮೇಲೆ ನಾವು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಪುಡಿನ ಇದಕ್ಕೆ ಮಿಕ್ಸ್ ಮಾಡೋಣ. ನೋಡಿ, ಒಗ್ಗರಣೆ ಜೊತೆಗೆ ನಾವು ಪುಡಿ ಮಾಡಿ ಇಟ್ಕೊಂಡಿರೋದು ಇದನ್ನು ಮಿಕ್ಸ್ ಮಾಡೋಣ.
ಆಮೇಲೆ ಬೇಯಿಸಿಟ್ಕೊಂಡಿದ್ದೀವಲ್ಲ ನುಗ್ಗೆ ಸೊಪ್ಪು, ನೋಡಿ ಎಷ್ಟು ಕಮ್ಮಿ ಆಯಿತು. ಒಂದು ಕಟ್ಟಷ್ಟು ನುಗ್ಗೆ ಸೊಪ್ಪು ತೊಗೊಂಡಿದ್ದಕ್ಕೆ ಒಂದು ಕಪ್ಪಷ್ಟಾಗಿದೆ ಅಷ್ಟೇ. ನೀವು ಚಪಾತಿಗಾದರೂ ಅಥವಾ ತಿಳಿ ಸಾರು, ರಸಮ್, ಅನ್ನ ಮಾಡಿದಾಗ ಸೈಡ್ ಡಿಶ್ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಎಲ್ಲ ಹೊಂದ್ಕೋಬೇಕು. ಈಗ ಒಂದು ಅರ್ಧ ಹೋಳು ನಿಂಬೆಹಣ್ಣು ರಸ ಹಿಂಡೋಣ, ಸ್ವಲ್ಪ ಹುಳಿ ಅಂಶ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಈ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನುಗ್ಗೆ ಸೊಪ್ಪಿನ ಪುಡಿ ಪಲ್ಯ ರೆಡಿ ಆಯಿತು. ನೋಡಿ, ಚಪಾತಿ ರೈಸ್ಗೆ ಸೈಡಾಗಿ ತುಂಬ ಚೆನ್ನಾಗಿರುತ್ತೆ. ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನುಗ್ಗೆ ಸೊಪ್ಪಿನ ಪುಡಿ ಪಲ್ಯ ರೆಡಿ ಆಯಿತು. ಧನ್ಯವಾದಗಳು.